ಇಲ್ಲಿ ಅಣ್ಣ ಅವರೆಲ್ಲ ಕೂತಿರೋ ಭಯ ಆಗ್ತೈತೆ ಮಾತಾಡೋಕ್ಕೆ. ಫಸ್ಟ್ ಟೈಮ್ ನಾನು ಈ ಥರ ಬಂದು ಮಾತಾಡ್ತಾ ಇರೋದು. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಂಥ ನಮ್ಮ ಡೈರೆಕ್ಟ್ರಿಗೆ ಹಾಗೂ ನಮ್ಮೆಲ್ಲ ಟೆಕ್ನಿಕಲ್ ಟೀಮ್ಗೆ thank you. ಹಾಗೆ ಗಣೇಶ್ ಸರ್ಗೆ thank you. ಹಾಗೂ ರಂಗಾಯಣ ರಘು ಸರ್ ಜೊತೆನೇ ಒಂದು ಕಾಂಬಿನೇಷನ್ನು ಕಾಮಿಡಿ ರೋಲ್ ಕೊಟ್ಟಿದ್ದಾರೆ. ಅಣ್ಣ ಹಂಗೆ ನೋಡ್ಬಿಟ್ರೆ ಅಣ್ಣ ಭಯ ಆಗುತ್ತೆ. ಆ್ಯಕ್ಚುಲಿ ಅಣ್ಣನ ಮುಂದೆ ನಿಂತ್ಕೊಂಡು ಆ್ಯಕ್ಟ್ ಮಾಡೋದಕ್ಕೆ ಭಯ, ಅದ್ರಲ್ಲಿ ಇಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ನಡುಗ್ತೈತೆ ಫಸ್ಟ್ ಟೈಮು. ಆ್ಯಕ್ಚುಲಿ ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಯಾರು ಹಾಂ ಮಿಸ್ ಮಾಡಿದೆ ನಿಮ್ಮ ಲವ್ ಅಪ್ಪ ನಿನ್ನ ಲವರ್ನೇನು ಕರ್ಕೊಂಡು ಹೋಗ್ಬೇಡ, ಹಾಂ ಆರಾಮಾಗಿ ಕರ್ಕೊಂಡೋಗಿ. ಮದುವೆ ಆಗಬೇಕು ಅನ್ಕೊಂಡಿರೋರೆಲ್ಲ ಈ ಸಿನಿಮಾ ನೋಡಿದ್ಮೇಲೆ ಗ್ಯಾರಂಟಿ ಮದುವೆ ಆಗ್ತೀರಾ? ಆ ನೀನು ಆಗ ಆಗಲೇ ಬೇಡ, ನೀನು ದಯವಿಟ್ಟು ನಿನ್ನ ಕೈ ಮುಗಿತೀನಿ. ಆಲ್ರೆಡಿ ಕರ್ಕೊಬಂದು ನಿಂತವ್ ನಾನು ನೋಡ್ರಣ ಇಬ್ಬಿಬ್ಬರನ್ನ, ಆ ಇಬ್ಬಿಬ್ಬರನ್ನೆಲ್ಲ ಆಗ್ಬಿಡು, ಒಬ್ಬರನ್ನೇ ಮದುವೆ ಆಗು. ಆ ಸಿನಿಮಾನ ಹದಿನೈದನೇ ತಾರೀಕು ದಯವಿಟ್ಟು ಹೋಗಿ ನೋಡಿ. ಹಾಗೆಯೇ ಎಲ್ಲರೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಸಿನಿಮಾ ಕರ್ಕೊಂಡೋಗಿ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊಂತೀನಿ. Thank you, thank you so much.
ಬರಲ್ಲ ಮಾತಾಡೋಕೆ ಅಂತ ಜೊತೆಗೆ ನಾಲ್ಕು ಡೈಲಾಗ್ ಹೇಳಿ ನಮ್ಮನ್ನ ರಂಜಿಸಿ ಹೋಗ್ತಾರಂತ ಜಗ್ಗಪ್ಪ ಅವ್ರಿಗೊಂದ್ಸಲ ಚಪ್ಪಾಳೆ.
Thank you, thank you.